ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಂಪ್ರದಾಯಿಕವಾಗಿ ಒಂದು ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು.
ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮು ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋದು ಹೇಗೆ ಅಂತ ನೋಡ್ಬಿಡೋಣ. ಬೇಕಾಗಿರೋ ಐಟಮ್ಸ್ ನೋಡಿ ಫ್ರೆಂಡ್ಸ್, ಗ್ಲೂ ತೊಗೊಂಡಿದ್ದೀನಿ ನಾನು, ಮತ್ತು ಈ ಥರ ಸ್ಟಿಕ್ಕರ್ಸು, ಕುಂದನ್ನು ನೋಡಿ ಫ್ರೆಂಡ್ಸ್, ಕಾಟನ್ ತೊಗೊಂಡಿದ್ದೀನಿ, ಮತ್ತು ಸೀಸರ್ ನೋಡಿ. ಮತ್ತೆ ಇಂಪಾರ್ಟೆಂಟ್ ಅಂದರೆ ಈ ಥರ ಸರ್ಕಲ್ದಾಗಿ 4 ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. Let's start ನಾವು ಫ್ರೆಂಡ್ಸ್. ಈ ಹತ್ತಿಯಿಂದ ನೋಡಿ ಎಳೆನ ತಗೋಬೇಕು, ಸ್ವಲ್ಪ ಹೀಗೆ ಓಪನ್ ಮಾಡಿಕೊಂಡು ನೋಡಿ ಈ ಥರ ನೋಡಿ ನಾನು ಹೀಗೆ ತಗೊಂಡಿದ್ದೀನಿ. ನಂತರ ಸ್ವಲ್ಪ ಹೀಗೆ ಜಾರಿಸಿ ಹತ್ತಿನ ಹೀಗೆ ಎಳ್ಕೋಬೇಕು ಫ್ರೆಂಡ್ಸ್. ನಿಮಗೆ ಈಗ ಟರ್ನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಂತ ಆದರೆ ನೀವು ಸ್ವಲ್ಪ ವಿಭೂತಿ ಮುಟ್ಕೋಬೋದು, ಇಲ್ಲ ಸ್ವಲ್ಪ ಸ್ವಲ್ಪ ನೀರನ್ನ ಮುಟ್ಕೋಬೋದು. ಮತ್ತು ನೋಡಿ ಹೀಗೆ ಹೀಗೆ ಟರ್ನ್ ಮಾಡಬೇಕು. ನೋಡಿ ಹೀಗೆ ಹಿಡ್ಕೊಂಡ್ಬಿಟ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ನಾನು ಮುಂಚೆ ಹಾಕಿರೋ ಗೆಜ್ಜೆ ವಸ್ತ್ರ ವಿಡಿಯೋದಲ್ಲೂ ಸಹಿತ ಇದೇ ಥರ ನಾನು ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ನೋಡಿ ಹಾಗೆ ಹೋಗಬೇಡಿ ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ತಿಳಿಸಿ. ನಮಗೆ ಆವಾಗ ಮುಂದಿನ ವಿಡಿಯೋದನ್ನ ಏನು ಅಪ್ಲೋಡ್ ಮಾಡ್ಬೋದು, ಯಾವ ಥರ ವಿಡಿಯೋ ಬೇಕು ಇವರಿಗೆ ಅನ್ನೋದು ಗೊತ್ತಾಗತ್ತೆ. ಹೀಗೆ ನೋಡಿ ಫ್ರೆಂಡ್ಸ್, ಇಷ್ಟುದ್ದ ಆಯಿತು.
ಇಷ್ಟು ಸಾಕು ಅಂತ ನಾನು ಇಲ್ಲಿಗೆ ಕಟ್ ಮಾಡ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ನೋಡಿ ಅರಿಶಿನ ಕುಂಕುಮನ ಹಚ್ತಾ ಇದ್ದೀನಿ. ಯಾವುದೇ ನೋಡಿ ಫ್ರೆಂಡ್ಸ್, ಗೆಜ್ಜೆ ವಸ್ತ್ರ ಮಾಡಿ ದೇವ್ರಿಗೆ ಹಾಕಿದ ಮೇಲೆ ಹಾಕಬೇಕಿದ್ರೆ ಅದಕ್ಕೆ ಅರಿಶಿನ ಕುಂಕುಮ ಹಾಕಿದ್ರೇನೆ ಶ್ರೇಷ್ಠ ಅಂತಾರೆ. ಹೀಗೆ ನೋಡಿ ಫ್ರೆಂಡ್ಸ್, ಈ ಬೆರಳಲ್ಲಿ ಮಾಡ್ಬೋದು ಅಥವಾ ಈ ಬೆರಳಲ್ಲಿ ಮಾಡ್ಬೋದು, ಯಾವುದೇ ಕಾರಣಕ್ಕೂ ಈ ಬೆರಳಲ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಇದೇ ಥರ ಫುಲ್ ಹಚ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಇದೇ ರೀತಿ ನಾನು 4 ಲೇಯರಲ್ಲಿ ಹಾಕಿದ್ದೀನಿ. ಅಂದರೆ ಒಂದೊಂದು ಲೇಯರಿಗೂ ಸ್ವಲ್ಪ ಡಿಫ್ರೆನ್ಸ್ ಇಟ್ಟು ಮಾಡ್ತಾ ಹೋಗಬೇಕು. ಎಲ್ಲನೂ ಒಂದೇ ಥರ ಹಾಕಿದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಈ ಡಿಸೈನ್ಗೆ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ನಾನು ಇದೇ ಹತ್ತಿನ ಹೀಗೆ ತಗೊಂಡು ಈ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗಿಟ್ಕೊಂಡು ಇದನ್ನ ಒಂದ್ಸಲ ಟೈಟಾಗಿ ಹೀಗೆ ಟರ್ನ್ ಮಾಡ್ಕೊಳ್ಳಿ. ಆವಾಗ ನಮಗೆ ಕರೆಕ್ಟಾದ ಒಂದು ಶೇಪ್ ಸಿಗತ್ತೆ ಫ್ರೆಂಡ್ಸ್. ಇದೇ ರೀತಿ ನೋಡಿ, ನಾನು ಇಲ್ಲೊಂದಿಷ್ಟು ಪೀಸ್ಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಸರ್ಕಲ್ಗೆ ಹೀಗೆ ಗ್ಲೂ ಹಾಕ್ತಾ ಇದ್ದೀನಿ ಸೆಂಟ್ರಲ್ಲಿ. ನಂತರ ಇದನ್ನು ಹೀಗೆ ನೋಡಿ, ಹೀಗೆ ಫೋಲ್ಡ್ ಮಾಡಿ ಹೀಗೆ ಸ್ಟಿಕ್ ಮಾಡ್ತಾ ಇದ್ದೀನಿ. ಇದೇ ಥರ ಸ್ಟಿಕ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್ ಸುತ್ತಲೂ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ಲು ಸ್ಟಿಕ್ ಮಾಡಾಗಿದೆ. ನಂತರ ನಾನು ಮತ್ತೆ ನೋಡಿ ಹೀಗೊಂದಿಷ್ಟು ಹತ್ತಿನ ತಗೊಂಡು ಇದನ್ನು ಸರ್ಕಲಲ್ಲಿ ಕಟ್ ಮಾಡ್ತಾ ಇದ್ದೀನಿ.
ಹೀಗೆ ನೋಡಿ, ಈಗ ಸರ್ಕಲ್ ಆಗಿ ಕಟ್ ಮಾಡಿದ ಪೀಸ್ನ ಇಲ್ಲಿ ಸೆಂಟ್ರಲ್ಲಿ ನಾನು ಗ್ಲೂ ಹಾಕಿ ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಮತ್ತೊಂದು ಫ್ಲವರ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ನಾನು ಇಲ್ಲಿ ಸೆಂಟ್ರಲ್ಲಿ ಮತ್ತು ಗ್ಲೂ ಹಾಕಿ ಈ ಕುಂದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಹೀಗೆ ಸ್ವಲ್ಪ ಗಮ್ ಹಾಕ್ತಾ ಇದ್ದೀನಿ. ನೋಡಿ, ಗಮ್ ಹಾಕಿ ನೋಡಿ ಇಲ್ಲಿ ನಾನು 4 ಲೇಯರ್ ಮಾಡಿರ್ತೀನಲ್ಲ, 4 ಲೇಯರ್ನು ಹೀಗೆ ಸೇರಿಸಿ ಇದಕ್ಕೆ ಸ್ಟಿಕ್ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಫ್ಲವರ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೂ ಸುತ್ತಲೂ ಗಮ್ ಹಾಕ್ತಾ ಇದ್ದೀನಿ. ಅದನ್ನು ಹೀಗೆ ಸ್ಟಿಕ್ ಮಾಡಿರ್ತೀವಲ್ಲ ಅಲ್ಲಿ ಅದ್ರ ಮೇಲ್ಗಡೆ ಹೀಗೆ ಸ್ಟಿಕ್ ಮಾಡಬೇಕು. ಮತ್ತೊಂದು ಕಡೆನೂ ಇದೇ ರೀತಿ ಮಾಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಗಮ್ ಹಾಕ್ತಾ ಇದ್ದೀನಿ ನಾನು ಒಂಚೂರು ಚೂರು. ಹೀಗೆ ಗಮ್ ಹಾಕಿ ಈ ಥರ ಸ್ಟಿಕ್ಕರ್ ಇದೆಯಲ್ಲ ಅದನ್ನು ಸ್ಟಿಕ್ ಮಾಡ್ತಾ ಹೋಗಬೇಕು. ನಿಮಗೆ ಸಿಂಗಲ್ ಕಲರೇ ಬೇಕು ಅಂತಾದರೆ ಇದರಲ್ಲಿ ಈ ರೀತಿ ಸೇಮ್ ಕಲರ್ನೇ ತಗೊಂಡು ಸ್ಟಿಕ್ ಮಾಡ್ಬೋದು. ಇಲ್ಲ ಎಲ್ಲ ಕಲರು ಮಿಕ್ಸ್ ಮಾಡಿ ಸ್ಟಿಕ್ ಮಾಡ್ತೀವಿ ಅಂತಾದರೆ ಹಾಗೂ ಮಾಡ್ಬೋದು ಫ್ರೆಂಡ್ಸ್. ಇದೇ ರೀತಿ ಫುಲ್ ಫ್ಲವರ್ಸ್ಗೂ ಎರಡೂ ಕಡೆ ಸ್ಟಿಕ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದು ಫುಲ್ ರೆಡಿಯಾಗಿದೆ. ನೋಡಿ, ಈ ರೀತಿಯಾಗಿ ನಾನು ಸ್ಟಿಕ್ ಮಾಡಿದ ಮೇಲೆ ಕಾಣಿಸತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಸಿಂಪಲ್ ಆಗಿ ಬೇಗನೆ ಹೇಗೆ ಒಂದು ಗೆಜ್ಜೆ ವಸ್ತ್ರನ ಮಾಡ್ಬೋದು ಅಂತ. ಈಸಿಯಾಗಿದೆ ಫ್ರೆಂಡ್ಸ್ ಇದು, ಯಾರು ಬೇಕಿದ್ರೂ ಮಾಡ್ಬೋದು. ನಿಮಗೂ ಎಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.